Hi ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಈಗ car ಏನಾದ್ರು ಕಲಿಬೇಕು ಅಂತ ಇರ್ತಾರಲ್ಲ, ಅವರು ಫಸ್ಟು ಬೇಸಿಕಲಿ ಏನೇನೆಲ್ಲ ತಿಳ್ಕೊಂಡಿರ್ಬೇಕು ಅನ್ನೋದೆಲ್ಲ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ನಮ್ಮ ಜೊತೆ ಪ್ರೊಫೆಷನಲ್ ಡ್ರೈವರ್ಸ್ ಕೂಡ ಇದ್ದಾರೆ. ಸೊ ಮನೋಜ್ ಅಂತ ಇದ್ದಾರೆ ನೋಡಿ, ಮನೋಜ್ ಹಿಂದೆಗಡೆ ಇದ್ದಾರೆ ಮತ್ತು ಮಂಜಣ್ಣ ಅವರು. ಸೊ ಅವರಿಬ್ಬರು ಪ್ರೊಫೆಷನಲ್ ಡ್ರೈವರು, ಅವ್ರ ಹೆಲ್ಪ್ ತೊಗೊಂಡು ನಾನು ಇವತ್ತಿನ ಈ ವಿಡಿಯೋನ ಮಾಡ್ತಾಯಿದ್ವಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಫಸ್ಟು ಡೋರ್ನ ಸಾಫ್ಟಾಗಿ ಹ್ಯಾಂಡಲ್ ಮಾಡಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ಈ ಥರ ತೇಳ್ತಾರೆ. ಆ ಥರ ತೇಳ್ಬಾರ್ದು ನೋಡಿ, ಸಾಫ್ಟಾಗಿ ಹಿಂಗೆ ಹಾಕೋದು ಕೂಡ ಆರಾಮಾಗಿ ಆಗುತ್ತೆ. ಸೊ ಡೋರ್ನ ಏನಕ್ಕೆ ಅಂತ ಅಂದರೆ ಅಷ್ಟು ಇನ್ವೆಸ್ಟ್ ಮಾಡಿರ್ತೀವಲ್ಲ ನಾವು, ಅದರಿಂದಾಗಿ ಯಾರಾದರೂ ಜೋರಾಗಿ ಆಗ್ತಾವೋ ನಮಗೂ ಕೂಡ ಬೇಜಾರಾಗುತ್ತೆ. ಆದಷ್ಟು ಸ್ಮೂತಾಗಿ ಹಾಕೋದು ಕಲಿಯೋಣ ಫಸ್ಟು ಡ್ರೈವರ್ ಆಗೋದಕ್ಕಿಂತ ಮುಂಚೆ. ಈಗ ಬನ್ನಿ ಫಸ್ಟ್ ಇವಾಗ ಒಳಗಡೆ ಎಲ್ಲ ಇಂಟೀರಿಯರ್ಸ್ ನೋಡ್ಕೊಬೋಣ. ಮೊದಲನೇದಾಗಿದು ಸ್ಟೇರಿಂಗು, ಆಮೇಲೆ ಕೀ ನೋಡಿ ಇಲ್ಲಿರುತ್ತೆ. ಆಲ್ಮೋಸ್ಟ್ ಅದು ಇದು ಕೀ ಇರೋದು ಈಗ ಆಲ್ಮೋಸ್ಟ್ ಪುಷ್ ಸ್ಟಾರ್ಟ್ ಎಲ್ಲ ಬರುತ್ತಲ್ವ, ಹಾಂ ಪುಷ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಸೊ ಇವಾಗ ನಾನು ನಿಮಗೆ ತೋರಿಸ್ತಾ ಇರೋದು ಮಾಮೂಲಿ ಕೀ ಸ್ಟಾರ್ಟ್ ಇದೆಯಲ್ಲ, ಕೀ ಸ್ಟಾರ್ಟಿಂದು ಡೋರ್ ಓಪನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕೆಂದರೆ ಬೆಳಕು ಬರಲಿ.
ಬೆಳಕು ಜಾಸ್ತಿ.
ಸ್ನೇಹಿತರೆ, ಫಸ್ಟು ಬೇಸಿಕ್ಕಾಗಿ ನೀವು ತಿಳ್ಕೊಬೇಕಾಗಿರೋದು ನೋಡಿ, ಇದು ಎಕ್ಸ್ಲೇಟ್ರು, ಇದು ಬ್ರೇಕು ಮತ್ತು ಇದು ಕ್ಲಚ್ಚು. ಈಸಿಯಾಗಿ ರೆಫರೆನ್ಸ್ಗೆ ಏನಪ್ಪ ಮಾಡ್ಕೋಬೇಕು ಅಂತಂದರೆ ಇದು ಎ ಬಿ ಸಿ, ಈ ಕಡೆ ಉಲ್ಟಾಯಿಂದ ಬರಲ್ಲ, ರೈಟ್ ಹ್ಯಾಂಡ್ ಸೈಡಿಂದ ಬರುತ್ತೆ. ಎಕ್ಸ್ಲೇಟ್ರು, ಬ್ರೇಕು ಮತ್ತು clutch. A for accelerator, B for brake, C for clutch ಇರುತ್ತೆ. ಈಗ ಆಲ್ಮೋಸ್ಟ್ ಬರೋ ಗಾಡಿಗಳಲ್ಲೆಲ್ಲ ಅಷ್ಟೇ, ನೀವು ಕ್ಲಚ್ ತುಳಿದ್ರೆ ಮಾತ್ರ ಗಾಡಿ ಆನ್ ಆಗುತ್ತೆ. ಫುಲ್ಲು ಕ್ಲಚ್ ತುಳಿಲೇಬೇಕು. ನೀವು ಕ್ಲಚ್ ತುಳಿಲ್ಲ ಅಂದರೆ ಈಗ ರೀಸೆಂಟಾಗಿ ಬರ್ತಾ ಇರೋ ಗಾಡಿಗಳು ಯಾವುದು ಕೂಡ ಆನ್ ಆಗಲ್ಲ. ಫುಲ್ ಕ್ಲಚ್ ತುಳಿದ್ಬಿಟ್ಟು ನೀವು ಗಾಡಿ ಆನ್ ಮಾಡಬೇಕಾಯ್ತು. ನೋಡಿ, ಇದೊಂದು ಮೇಯ್ನ್ ನೀವು ತಲೆಯಲ್ಲಿ ಇಟ್ಕೊಳ್ಳೇಬೇಕು. ಸೊ ಕನ್ಫ್ಯೂಸ್ ಆಗಿಲ್ಲ. ಎಕ್ಸ್ಲೇಟ್ರು, ಬ್ರೇಕು ಮತ್ತು ಕ್ಲಚ್ಚು. ಫಸ್ಟು ಕೀ ಹಾಕ್ಬಿಟ್ಟು ಹಂಗೆ ಸ್ಟಾರ್ಟ್ ಮಾಡೋಕೆ ಹೋಗ್ತಾರೆ, ಅದರಿಂದಾಗಿ ಇದು ಹೇಳ್ತಾ ಇರೋದು. ಈಗ ಫಸ್ಟ್ ಏನಾರು ಈಗ ಸ್ಟಾರ್ಟಿಂಗ್ ಏನಾರು ಈಗ ಈಗ ಇದರಲ್ಲಿ ಇರುತ್ತಲ್ಲ, ಈಗ ಡ್ರೈವಿಂಗ್ ಸ್ಕೂಲೆಲ್ಲ ಕಲ್ತ್ಕೊಂಬಂದಿರ್ತಾರೆ. ಡ್ರೈವಿಂಗ್ ಸ್ಕೂಲಲ್ಲೆಲ್ಲ ಹಳೆ ವೆಹಿಕಲ್ ಕೊಟ್ಬಿಟ್ಟು ಡ್ರೈವಿಂಗ್ ಹೇಳ್ಕೊಟ್ಟಿರ್ತಾರೆ. ಈಗ ಏನಾರು ನಾವು ನೆಕ್ಸ್ಟ್ ಏನೋ ಹೊಸ car ತೊಗೊಳ್ತೀವಿ ಅಂದಾಗ ಏನು ಮಾಡ್ತೀವಿ ಅಂತಂದರೆ, ಈಗ ಡ್ರೈವಿಂಗ್ ಸ್ಕೂಲಲ್ಲಿ ಹೆಂಗೆ ಆನ್ ಮಾಡ್ತಾವೆ, ಕ್ಲಚ್ ಏನು ತುಳ್ಕೊತಾರಲ್ಲ ಹಂಗೆ ಆನ್ ಮಾಡ್ತೀವಿ, ಅದೇ ಥರ ಟ್ರೈ ಮಾಡೋಕೆ ಹೋಗ್ತಾರೆ. ಅವಾಗ ಗಾಡಿ ಆನ್ ಆಗಲ್ಲ, ಅವಾಗ ಕೂಡ ಕನ್ಫ್ಯೂಸ್ ಆಗ್ತಾರೆ. ಸೊ ಇದೊಂದು ಪಾಯಿಂಟ್ ನೀವು ತಲೆಯಲ್ಲಿ ಇಟ್ಕೊಂಡ್ರಿ, ಫುಲ್ ಕ್ಲಚ್ ತುಳಿದ್ಬಿಟ್ಟಿನೇ ನೀವು ಆನ್ ಮಾಡಬೇಕು.
ಕ್ಲಚ್ ತುಳಿ, ಕ್ಲಚ್ ತುಳಿ.
ಆನ್ ಮಾಡು.
ನೋಡಿ ಸ್ನೇಹಿತರೆ, ಇವಾಗ ಗಾಡಿನ ಆನ್ ಮಾಡ್ತೀನಿ ನಾನು. ನೋಡಿ ಆನ್ ಆಗಿದೆ, ಇಗ್ನಿಷನ್ ಎಲ್ಲ ಇವಾಗ ಆನ್ ಆಗಿದೆ. ಬಟ್ ಇವಾಗ ವೆಹಿಕಲ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಏನಕ್ಕೆ ಅಂತಂದರೆ ಫುಲ್ ಕ್ಲಚ್ ತುಳಿದಿಲ್ಲ ನಾನು. ಈಗ ಸ್ಟಾರ್ಟ್ ಮಾಡೋಕೆ ಹೋಗ್ತೀನಿ ನೋಡಿ, ಸ್ಟಾರ್ಟ್ ಆಗಲ್ಲ. ಇವಾಗ ಫುಲ್ ಕ್ಲಚ್ ತುಳಿದ್ಬಿಟ್ಟು ನೋಡಿ, ಇವಾಗ ಫುಲ್ ಕ್ಲಚ್ ತುಳ್ಕೊಂಡ್ರೆ ಮಾತ್ರ ಇವಾಗಿನ ಇವಾಗ ರೀಸೆಂಟಾಗಿ ಬರೋ ವೆಹಿಕಲ್ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಇದೇ ಥರನೇ ಫುಲ್ ಕ್ಲಚ್ ತುಳಿದ್ಬಿಟ್ಟೆ ನೀವು ಆನ್ ಮಾಡಬೇಕಾಗುತ್ತೆ.
ಹೊರಗಡೆ ಹಾಫ್ ಕ್ಲಚ್ ತುಳಿದ್ರೆ
ಆಫ್ ಕ್ಲಚ್ ತುಳಿದ್ರೆ ಸ್ಟಾರ್ಟ್ ಆಗುತ್ತಾ?
ಆಗಲ್ಲ.
ನೋಡಿ, ಆಫ್ ಕ್ಲಚ್ ಅದು ಟ್ರೈ ಮಾಡೋಣ.
ಹ್ಞೂ
ಸೊ ಆನ್ ಆನಲ್ಲೇ ಇದೆ ಅಲ್ವಾ?
ಹ್ಞೂ.
ಆನಲ್ಲೇ ಇದೆ.
ಸೊ ನೋಡಿ, ನಮ್ಮ ಸ್ನೇಹಿತರುಗಳು ಹೇಳೋ ಪ್ರಕಾರ ಆಫ್ ಕ್ಲಚ್ ತುಳಿದ್ರು ಕೂಡ ಆನ್ ಆಗಲ್ವಂತೆ. ಆಫ್ ಕ್ಲಚ್ ತುಳಿದ್ಬಿಟ್ಟು ಟ್ರೈ ಮಾಡೋಣ. ಇಲ್ಲ ನೋಡಿ, ಆಗ್ತಾ ಇಲ್ಲ. ಆಫ್ ಕ್ಲಚ್ ಮಾತ್ರ ತುಳಿದೀನಿ, ಫುಲ್ ಕ್ಲಚ್ ತುಳಿದಿಲ್ಲ ನಾನು. ಆಫ್ ಕ್ಲಚಲ್ಲಿ ಟ್ರೈ ಮಾಡ್ತಾ ಇದೀನಿ ನೋಡಿ, ಆಫ್ ಕ್ಲಚಲ್ಲೂ ಕೂಡ ಆಗಲ್ಲ. ಅದೇ ಫುಲ್ ಕ್ಲಚ್ ತುಳ್ಕೊಂಡೆ ಇವಾಗ ನೋಡಿ ಇವಾಗ ಎಷ್ಟು ಸ್ಮೂತಾಗಿ ಆನ್ ಆಗ್ತಾ ಇದೆ ಅಂತ. ನೋಡಿ ಇವಾಗ ಗೇರ್ ಹಾಕೋದು ಯಾವ ಥರ ಅಂತ ನಾವು ಫಸ್ಟ್ ಇವಾಗ ತಿಳ್ಕೊಳ. ನೋಡಿ ಇದು ಗೇರ್ ಲಿವರು. ಸೊ ನೀವೇನಾದ್ರು ಗೇರ್ ಹಾಕಬೇಕು ಅಂತ ಅಂದರೆ ಫುಲ್ ಕ್ಲಚ್ ತುಳ್ಕೊಂಡೆ ನೀವು ಆಲ್ಮೋಸ್ಟ್ ಅಲ್ಲಿ ಯಾವಾಗಲೂ ಗೇರ್ ಹಾಕಬೇಕು, ಇಲ್ಲ ಅಂತ ಅಂದರೆ ಗೇರ್ ಬಾಕ್ಸ್ ಹಾಳಾಗುತ್ತೆ, ಕ್ಲಚ್ ಪ್ಲೇಟ್ ಕೂಡ ಹೋಗುತ್ತೆ. ನೋಡಿ ನೀವು ಫಸ್ಟ್ನೇ ಗೇರ್ ಹಾಕಬೇಕು ಅಂದಾಗ ನೋಡಿ ಲೆಫ್ಟ್ ಸೈಡಿಗೆ ಮೂವ್ ಮಾಡಿಬಿಟ್ಟು ಸ್ಮೂತಾಗಿ ಹಾಕಬೇಕು. ಒಬ್ಬೊಬ್ರು ಏನು ಮಾಡ್ತಾರೆ ಅಂತಂದರೆ ಇರೋ ಬರೋ ಶಕ್ತಿ ಎಲ್ಲ ಬಿಟ್ಬಿಟ್ಟು ಹಿಂಗೆ ಟೈಟಾಗಿ ಇಟ್ಕೊಂಡು ಹಿಂಗೆ ಹಾಕಿ ಹಿಂಗೆ ಎಳ್ದ್ಬಿಡ್ತಾರೆ. ಆ ಥರ ಎಲ್ಲ ಹಾಕಕ್ಕೆ ಹೋಗ್ಬಾರ್ದು. ಆದಷ್ಟು ಸ್ಮೂತಾಗಿ ಯೂಸ್ ಮಾಡಿ. ನೋಡಿ ಸ್ಮೂತಾಗಿ ಹಾಕಿದ್ರು ಕೂಡ ಬೀಳುತ್ತೆ, ಈಸಿಯಾಗಿ ಹಾಕಬೇಕು. ಸೊ ಸೆಕೆಂಡ್ ಗೇರ್ ಅಷ್ಟೇ.
ಸೆಕೆಂಡ್ ಗೇರು ಅಷ್ಟೇ, ನೀವು ಲೆಫ್ಟಿಗೆ ಪುಷ್ ಮಾಡಿಬಿಟ್ಟು ಹಿಂಗೆ ಹಿಂದೆಗಡೆ ಎಳಿಬೇಕು. ನೋಡಿ ಸ್ಮೂತಾಗಿ ಎಷ್ಟು ಸ್ಮೂತಾಗಿ ಬೀಳುತ್ತೆ ಅಂತ. ಒಂದೊಂದು ಸಲ ಏನು ಮಾಡ್ತಾರೆ ಅಂತಂದರೆ ಫಸ್ಟ್ ಗೇರ್ಗೆ ಹಾಕ್ಬಿಟ್ಟು ಡೈರೆಕ್ಟಾಗಿ ಏನಾದ್ರು ನಾವು ಕೆಳಗಡೆ ಕೆಳಕ್ಕೆ ಹೋದರೆ ನಾಲ್ಕನೇ ಗೇರಿಗೆ ಬಿದ್ದುಬಿಡುತ್ತೆ. ಅದರಿಂದಾಗಿ ನೀವು ಯಾವಾಗಲೂ ಅಷ್ಟೇ ನೀವು ಫಸ್ಟ್ ಗೇರ್ಗೆ ಹಾಕಾದ್ಮೇಲಿಂದ ನ್ಯೂಟ್ಲು ಮಾಡ್ಕೊಳ್ಳಿ. ನ್ಯೂಟ್ಲು ಮಾಡ್ಕೊಂಡು ಒಂದು ಸ್ವಲ್ಪ ಪುಷ್ ಮಾಡಿಬಿಟ್ಟು ಹಿಂಗೆ ಹಿಂದೆಗಡೆ ಲೆಫ್ಟ್ ಸೈಡ್ಗೆ ಎಳೆದ್ರೆ ನೋಡಿ ಆರಾಮಾಗಿ ನಿಮಗೆ ಸೆಕೆಂಡ್ ಗೇರ್ ಬೀಳುತ್ತೆ. ಆಮೇಲೆ ತಿರ್ಗಾ ತರ್ಡ್ ಗೇರ್ ಹಾಕಬೇಕು ಅಂದರೆ ಸ್ಟ್ರೈಟಿಗೆ ಪುಷ್ ಮಾಡಿದ್ರೆ ನೋಡಿ ತರ್ಡ್ ಗೇರ್ ಬೀಳುತ್ತೆ. ಆಮೇಲೆ ಫೋರ್ತ್ ಗೇರ್ ಹಾಕೋಕ್ಕೆ ಸುಮ್ಮನೆ ಹಿಂಗೆ ಹಿಂದೆಗಡೆ ಕೇಳ್ಕೊಂಡ್ರೆ ಸಾಕು, ನೋಡಿ ಆರಾಮಾಗಿ ಫೋರ್ತ್ ಗೇರ್ಗೆ ಬೀಳುತ್ತೆ. ಫಿಫ್ತ್ ಗೇರ್ಗೆ ನಮ್ಮ ಸೈಡ್ಗೆ ರೈಟ್ ಸೈಡ್ಗೆ ಎಳ್ಕೊಂಡು ಒಂಚೂರು ಹಿಂಗೆ ಮುಂದಕ್ಕೆ ಪುಷ್ ಮಾಡಿದ್ರೆ ನೋಡಿ ಇವಾಗ ಫಿಫ್ತ್ ಗೇರ್ಗೆ ಬಿತ್ತು.
ನಾವು ನೆಕ್ಸ್ಟು ರಿವರ್ಸ್ ಏನಾದ್ರು ಹೋಗ್ಬೇಕು ಅಂತಂದರೆ ಸೇಮ್ ಹಂಗೇನೆ ಹಿಂಗೆ ಹಿಂದೆ ಎಳ್ದ್ಬಿಟ್ಟು ನೋಡಿ ನಮ್ಮ ಸೈಡಿಗೆ ಹಾಕೊಂಡ್ರೆ ಇವಾಗ ರಿವರ್ಸ್ ಗೇರ್ ಬೀಳುತ್ತೆ. ಟೋಟಲಾಗಿ ಆರು ಗೇರ್ ಇದೆ ರಿವರ್ಸು ಸೇರಿ. ಆಮೇಲೆ ಇನ್ನೊಂದು ನ್ಯೂಟ್ಲಲ್ಲಿ ಇರೋದು ನೀವು ಹೆಂಗೆ ಚೆಕ್ ಮಾಡ್ಕೋಬೇಕು ಅಂತಂದರೆ ಈಗ ನ್ಯೂಟ್ಲಲ್ ಇದೆ, ನ್ಯೂಟ್ರಲ್ ಇದ್ದಾಗ ನೀವು ಆ ಕಡೆ ಈ ಕಡೆ ಅಲ್ಲಾಡ್ಸಿದ್ರೆ ನೋಡಿ ಇದು ಗೇರ್ ಲಿವರು ಅಲ್ಲಾಡುತ್ತೆ. ಅದೇ ನೀವು ಫಸ್ಟ್ ಗೇರಲ್ಲಿ ಇದ್ದಾಗ ಅಲ್ಲಾಡಲ್ಲ ನೋಡಿ. ಸೊ ನ್ಯೂಟ್ಲಲ್ಲ ಇದೆಯಾ ಇಲ್ಲ ಅಂತ ಫಸ್ಟು ನಾವು ಚೆಕ್ ಮಾಡ್ಕೊಬೇಕಾಗುತ್ತೆ. ನೋಡಿ ಆ ಕಡೆ ಈ ಕಡೆ ಹಿಂಗೆ ಅಲ್ಲಾಡ್ಸಿದ್ರೆ ಸ್ಮೂತಾಗಿ ಈಸಿಯಾಗಿ ಆಗುತ್ತೆ. ಗೇರ್ ಹಾಕ್ಬೇಕಾದ್ರೂ ಅಷ್ಟೇ ನೀವು ಆರಾಮಾಗಿ ಈಸಿಯಾಗಿ ಸ್ಮೂತಾಗಿ ಹಾಕಿ, ಸಿಕ್ಕಾಪಟ್ಟೆ ಸ್ಟ್ರೆಂತ್ ಎಲ್ಲ ಕೊಟ್ಬಿಟ್ಟು ಜೋರಾಗಿ. ನಾನು ತುಂಬ ಜನ ನೋಡಿದ್ದೀನಿ ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ಎಳಿತಾ ಇರ್ತಾರೆ ಗೇರ್ ಲಿವರ್ನ, ಅದು ಆ ಥರ ಏನು ಎಳೆಯಂಗಿಲ್ಲ. ಸೊ ಗೇರ್ ಹಾಕ್ಬೇಕಾದ್ರೆ ಅಷ್ಟೇ ನೀವು ಫುಲ್ ಕ್ಲಚ್ ತುಳ್ಕೊಂಡು ಹಾಕೊಳ್ಳಿ. ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ. ಫಸ್ಟು, ಆಮೇಲೆ ಇದು ಸೆಕೆಂಡು, ಸ್ಟ್ರೈಟಿಗೆ ತಿಳಿದ್ರೆ ತರ್ಡು, ಆಮೇಲೆ ಫೋರ್ತು, ಫಿಫ್ತು. ಫಿಫ್ತೇನೆ ಟಾಪ್ ಗೇರು. ನೀವೇನಾದ್ರು ರಿವರ್ಸ್ ಹೋಗ್ಬೇಕು ಅಂತ ಬಂದಾಗ ಮಾತ್ರ ನೋಡಿ ಈ ಕಡೆ ಹಿಂಗೆ ರೈಟ್ ಸೈಡ್ಗೆ ಎಳ್ಕೋಬೇಕು. ರೈಟ್ ಸೈಡ್ಗೆ ಎಳ್ಕೊಂಡು ಹಿಂದೆ ಹಾಕಿದ್ರೆ ರಿವರ್ಸ್ಗೆ ಹೋಗುತ್ತೆ. ನೋಡಿ ಇವಾಗ ನಾವು ತರ್ಡ್ ಗೇರಲ್ಲಿ ಇಟ್ಕೊಂಡು ಗಾಡಿ ಮೂವ್ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ಈಗ ತರ್ಡ್ ಗೇರಲ್ಲಿ ಮೂವ್ ಆಗೊಂಡು ಹೋಗ್ತಾ ಇರುತ್ತೆ ಗಾಡಿ. ಸಡನ್ನಾಗಿ ಹಂಸ್ ಬರುತ್ತೆ. ಆ ಟೈಮಲ್ಲಿ ನಾವು ಫಸ್ಟ್ ಗೇರ್ಗೆ ಹಾಕಬೇಕು ಅಂತಂದರೆ ಸೆಕೆಂಡ್ ಗೇರಿಗೆ ಹೋಗಬೇಕು ಅಂತ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ನಾವು ಫಸ್ಟ್ ಗೇರ್ಗೆ ಹೋಗ್ಬೋದು. ಅದೇ ರೀತಿ ಈಗ ಟಾಪ್ ಗೇರಲ್ಲಿ ಇರ್ತೀವಿ ನಾವು. ನೋಡಿ ಈಗ ಫಿಫ್ತ್ ಗೇರಲ್ಲಿ ಇದ್ದೀವಿ ಅಂತ ಅಂದ್ಕೊಳ್ಳಿ. ಫಿಫ್ತ್ ಗೇರಲ್ಲಿ ಸ್ಪೀಡಾಗಿ ಹೋಗ್ತಾ ಇರ್ತೀವಿ, ಒಂದು ಏಯ್ಟಿ ಒಂದು ನೈಂಟಿಲಿ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ.
ನಾಯಿ ಅಂಶ
ಸಡನ್ನಾಗಿ ನಾಯಿ ಇಲ್ಲ ಹಂಸು ಏನಾದ್ರು ಒಂದು ಬರುತ್ತೆ. ಆವಾಗ ಬ್ರೇಕ್ ಹಿಡ್ದಾದ ತಕ್ಷಣ ನಾವು ನಾಲ್ಕು ಮೂರು ಎರಡು ಈ ಥರ ಬರಬೇಕು ಅಂತ ಇಲ್ಲ, ಡೈರೆಕ್ಟಾಗಿ ನಾವು ನಮಗೆ ಗಾಡಿ ಈಸಿಯಾಗಿ ಸ್ಮೂತಾಗಿ ಯಾವ ಗೇರಲ್ಲಿ ರನ್ ಆಗುತ್ತೋ ಆ ಗೇರಿಗೆ ನಾವು ಈಗ ಐದರಿಂದ ಡೈರೆಕ್ಟಾಗಿ ನೋಡಿ ಸೆಕೆಂಡಿಗೆ ನಾವು ಶಿಫ್ಟ್ ಮಾಡ್ಕೋಬೋದು.
ಈ ಆಯ್ತಾ?
ಗೈಸ್ ನೋಡಿ ಇವಾಗ ಆನ್ ಮಾಡ್ಕೊತಾ ಇದೀನಿ. ಆನ್ ಮಾಡೋದಕ್ಕಿಂತ ಮುಂಚೆ ಸೇಫ್ಟಿ ಫ್ಯೂಚರ್ ಮುಖ್ಯ, ಸೀಟ್ ಬೆಲ್ಟ್ ಹಾಕ್ಲೇಬೇಕು ನಾವು. ಅದರಿಂದಾಗಿ ಸೀಟ್ ಬೆಲ್ಟ್ ಹಾಕೊಬಿಡ್ತೀನಿ. ಬನ್ನಿ ಇವಾಗ ಸೀಟ್ ಬೆಲ್ಟ್ ಹಾಕೊಂಡೆ. ಸೀಟ್ ಬೆಲ್ಟ್ ಹಾಕೊಂಡೆ ಗಾಡಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಹ್ಯಾಂಡ್ ಬ್ರೇಕ್ನ ನಾವು ಚೆಕ್ ಮಾಡ್ಕೋಬೇಕಾಗುತ್ತೆ. ಇದು ತೋರಿಸಿ ಬ್ರೋ.
ಸೊ ನೋಡಿ, ಯಾವಾಗಲೂ ಹ್ಯಾಂಡ್ ಬ್ರೇಕು ಆನಲ್ಲೇ ಇರಬೇಕು. ಅಕಸ್ಮಾತ್ ಏನಾದ್ರು ನಾವೇನಾದ್ರು ಹ್ಯಾಂಡ್ ಬ್ರೇಕ್ ಇಳಿಸ್ಬಿಟ್ಟಿದ್ದೀವಿ ಮುಂಚೆನೇ ಅಂತ ಅಂದ್ಕೊಂಡ್ರೆ ಬೇಕಾದ್ರೆ ತೋರಿಸ್ತೀನಿ ತಡ್ರಿ. ಇವಾಗ ನೋಡಿ ಗಾಡಿ ಯಾವ ಥರ ಮೂವ್ ಆಗ್ತಾ ಇದೆ ಅಂತ. ನಾನೇನು ತುಳಿತಾ ಇಲ್ಲ. ಈಗ ಹೊಸ್ದಾಗಿ ಏನಾದ್ರು ಸ್ಟಾರ್ಟ್ ಮಾಡಿದವ್ರು ಏನಾರು ಮುಂಚೆನೇ, ಈಗ ಗಾಡಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಏನಾದ್ರು ಅವರು ಹ್ಯಾಂಡ್ ಬ್ರೇಕ್ ಏನಾದ್ರು ಇಳಿಸ್ಕೊಬಿಟ್ರೆ ನೋಡಿ, ಈ ಥರ ಏನಾದ್ರು ಡ್ರೋನ್ ಇದ್ದರೆ ನಾವು ಬ್ರೇಕ್ ಬಗ್ಗೆ ಗಮನ ಕೊಡಲ್ಲ. ಏನಕ್ಕೆ ಅಂತ ಅಂದರೆ ಫುಲ್ಲು ಗಾಬರಿಲಿ ಇದ್ಬಿಡ್ತಾರೆ ಸ್ಟಾರ್ಟಿಂಗಲ್ಲಿ. ಸೊ ನೋಡಿ, ಈಗ ಬ್ರೇಕ್ ಬಿಟ್ಟರೆ ಸುಮ್ಮನೆ ಏನಾದ್ರು ಕೂತ್ಕೊಂಡ್ಬಿಟ್ರು ಅಂದರೆ ಗೊತ್ತಾಗ್ತಾನೂ ಇರಲ್ಲ, ಅದು ಸ್ಮೂತಾಗಿ ಮೂವ್ ಆಗ್ತಾ ಇದೆ. ಇವಾಗ ನಾವೆಲ್ಲ car ಓಡಿಸಿರೋದ್ರಿಂದ ನಮಗೆ ಒಂದು ಫೀಲ್ ಆಗ್ತಾ ಇದೆ ಗಾಡಿ ಮೂವ್ ಆಗ್ತಾ ಇದೆ ಅಂತ. ಬಟ್ ಹೊಸಬ್ರಿಗೆ ಅದು ಫೀಲ್ ಕೂಡ ಆಗಲ್ಲ. ಅವಾಗ ಮುಂದೆ ಏನಾದ್ರು ಗಾಡಿ ಇತ್ತು ಏನಾದ್ರು ಇತ್ತು ಅಂದರೆ ಸುಮ್ಮನೆ ಅವಾಗ ಯಾರಿಗಾರು ಏನಾದ್ರು ಎಫೆಕ್ಟ್ ಆಗುತ್ತೆ. ಅದರಿಂದಾಗಿ ಹ್ಯಾಂಡ್ ಬ್ರೇಕ್ ಯಾವಾಗಲೂ ಆನಲ್ಲೇ ಇರಲಿ. ನೋಡಿ, ಹ್ಯಾಂಡ್ ಬ್ರೇಕ್ ಆನಲ್ಲೇ ಇದೆ. ಇವಾಗ ನೋಡಿ, ಇವಾಗ ಗಾಡಿ ಆನ್ ಮಾಡ್ಕೊಂಡು ಇವಾಗ ನಾನು ಮೂವ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫಸ್ಟು ಕ್ಲಚ್ ತುಳ್ಕೊಂಡೆ. ನೋಡಿ, ಇವಾಗ ಗಾಡಿನ ಆನ್ ಮಾಡ್ಕೊತೀನಿ. ಹ್ಯಾಂಡ್ ಬ್ರೇಕ್ ಕೂಡ ಆನಲ್ಲಿದೆ. ಅಲ್ಲಿ ಬ್ರೇಕ್ ಇಟ್ಕೊಂತಲ್ಲ, ಏನಕ್ಕಪ್ಪ ಅಂತ ಅಂದರೆ ಹ್ಯಾಂಡ್ ಬ್ರೇಕ್ ಮೇಲೆ ನಂದೊಂದು ಕೈ ಇಟ್ಕೊಂಡೆ ಹ್ಯಾಂಡ್ ಬ್ರೇಕ್ನ ಆನ್ ಮಾಡ್ಕೊಂಡಿದ್ದೀನಿ ನಾನು. ಸೊ ನೋಡಿ, ಗಾಡಿ ಆನ್ ಮಾಡ್ಕೊಂಡೆ, ಫಸ್ಟ್ ಗೇರ್ ಹಾಕಿದೆ. ಅಲ್ಲಿ ಏನಕ್ಕಪ್ಪ ನಾನು ಬ್ರೇಕ್ ಪೆಡಲ್ ಮೇಲೆ ಕಾಲಿಟ್ಕೊಂಡಿಲ್ಲ ಅಂತಂದರೆ ಕ್ಲಚ್ಚು ನಾನು ಬಿಡ್ತೀನಲ್ಲ, ಅದು ನಿಮಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ಈಗ ಸಡನ್ನಾಗಿ ಈಗ ಗೇರ್ಗೆ ಹಾಕ್ಬಿಡ್ತೀನಿ. ನಂಗೆ ಎಷ್ಟೋ ಜನ ಏನು ಮಾಡ್ತಾರೆ ಅಂತಂದರೆ ಫುಲ್ಲು ಈಗ ಆಫ್ ಕ್ಲಚ್ ಬಿಡಲ್ಲ, ಒಂದೇ ಸತಿ ಫುಲ್ ಹಿಂಗೆ ಕ್ಲಚ್ ಬಿಟ್ಬಿಡ್ತಾರೆ. ನೋಡಿ, ಆಫ್ ಆಗೋಗುತ್ತೆ. ಸೊ ಇದು ತುಂಬ ಜನ ತುಂಬ ತಪ್ಪು ಸ್ಟಾರ್ಟಿಂಗಲ್ಲಿ ಮಾಡೇ ಮಾಡ್ತಾರೆ. ಸೊ ಅದರಿಂದಾಗಿ ನೋಡಿ, ಇವಾಗ ಆನ್ ಮಾಡಿದೆ, ಬ್ರೇಕ್ ಮೇಲೆ ಕಾಲು ತೆಗ್ದೀನಿ. ಸೊ ನಿಧಾನಕ್ಕೆ ಮೂವ್ ಮಾಡ್ತೀನಿ ನೋಡಿ. ಆಫ್ ಕ್ಲಚ್ ಬಿಟ್ಟರೆ ಸಾಕು, ಮೂವ್ ಆಗುತ್ತೆ. ನೋಡಿ, ನಾನು ಎಕ್ಸ್ಲೇಟ್ರ್ ಏನು ಯೂಸ್ ಮಾಡ್ತಾ ಇಲ್ಲ, ಗಾಡಿ ಹೈಡ್ಲಿಂಗಲ್ಲೇ ಮೂವ್ ಆಗುತ್ತೆ. ಈ ಕಡೆ ಡೌನ್ ಇಲ್ಲ, ಏನೂ ಇಲ್ಲ, ಫುಲ್ ಫ್ಲ್ಯಾಟ್ ಸರ್ಫೇಸಲ್ಲಿ ಇರೋದ್ರಿಂದ ನೋಡಿ ನೋಡಿ ಆಮೇಲೆ ಬೇಕಾದ್ರೆ ನಾವು ಎಕ್ಸ್ಲೇಟರ್ ಮೇಲೆ ಕಾಲು ಇಟ್ಕೋಬೋದು. ಬನ್ನಿ, ಇವಾಗ ಮೂವ್ ಮಾಡಿಬಿಟ್ಟು ತೋರಿಸ್ತೀನಿ ಅಂದರೆ ಗೇರ್ ಯಾವ ರೀತಿ ಹಾಕ್ಬೇಕು ಅನ್ನೋದು. ನೋಡಿ, ಇವಾಗ ಫಸ್ಟ್ ಗೇರ್ಗೆ ಹಾಕೊಂಡೆ ನಾನು, ಹ್ಯಾಂಡ್ ಬ್ರೇಕು ಕೂಡ ಇಳ್ಸ್ಕೊಂಡಿದ್ದೀನಿ. ನೋಡಿ, ಮೂವ್ ಮಾಡಿದೆ. ಸೊ ಮೂವ್ ಮಾಡ್ತಿದ್ದಂಗೆ ಇದು ಒಂದು ಆರ್ ಪಿ ಎಮ್ ಅಲ್ಲಿ ನಮಗೆ ರೆಗ್ಯುಲರಾಗಿ ಓಡಿಸೋದ್ರಿಂದ ಒಂದು ಗೊತ್ತಾಗೋಗ್ಬಿಟ್ಟಿರುತ್ತೆ. ನೀವು ಮೀಟ್ರ್ ಲೆಕ್ಕದಲ್ಲಿ ನೀವು ಗೇರ್ ಚೇಂಜ್ ಮಾಡ್ಕೊಂಡಂಗಿರೋ ಚೇಂಜ್ ಮಾಡ್ಕೋಬೋದು. ನೋಡಿ, ಫಸ್ಟ್ ಗೇರಲ್ಲಿ ಒಂದು ಇಪ್ಪತ್ತರ ತನಕ ಹೋಗುತ್ತೆ. ಅದಾದ್ಮೇಲೆ ನೆಕ್ಸ್ಟು ಇಪ್ಪತ್ತಕ್ಕೆ ಬರ್ತಿದ್ದಂಗೆ ಸೆಕೆಂಡ್ ಗೇರ್ ಶಿಫ್ಟ್ ಮಾಡ್ಕೊಂಡೆ. ನೋಡಿ, ಸೆಕೆಂಡ್ ಗೇರ್ ಹಾಕ್ತಿದ್ದಂಗೆ ಇವಾಗ ಥರ್ಡ್ ಗೇರ್ ಶಿಫ್ಟ್ ಮಾಡ್ಕೊತೀನಿ. ಸ್ಮೂತಾಗಿ ಶಿಫ್ಟ್ ಮಾಡ್ಬೇಕು ನೀವು. ಕೆಲವೊಬ್ರು ಗಾಬ್ರಿಲಿ ಏನು ಮಾಡ್ತಾರೆ ಅಂದರೆ ಇರೋ ಬರೋ ಶಕ್ತಿ ಎಲ್ಲ ಬಿಟ್ಟು ತುಂಬ ಜೋರಾಗಿ ಹಾಕ್ತಾರೆ. ಸೊ ಆರಾಮಾಗಿ ಸ್ಮೂತಾಗೇನೆ ರನ್ ಆಗುತ್ತೆ. ನೋಡಿ, ಇವಾಗ ಕಮ್ಮಿ ಮಾಡ್ಕೊಂಡೆ, ಇವಾಗ ಫುಲ್ ಕಮ್ಮಿ ಮಾಡ್ಕೊಂಡೆ. ಡೈರೆಕ್ಟಾಗಿ ನಾನು ಫಸ್ಟ್ ಗೇರ್ಗೆ ಹೋಗ್ತೀನಿ. ಫಸ್ಟ್ ಗೇರ್ಗೆ ಹೋಗ್ಬಿಟ್ಟು ಗಾಡಿ ತಿರುಗಿಸ್ಕೊಬೇಕಾಗಿರ್ತೀನಿ, you turn ಮಾಡ್ಕೊತೀನಿ ನಾನು. ಸೊ ಇಂಡಿಕೇಟರ್ ಯೂಸ್ ಮಾಡಬೇಕು. ನೋಡಿ, ರೈಟ್ ಸೈಡ್ ಇಂಡಿಕೇಟರ್ ಬಂದು ಇಲ್ಲೇ ಬರುತ್ತೆ, ಲೆಫ್ಟ್ ಸೈಡಿಂದ ಕೂಡ ಸೇಮ್ ಇಲ್ಲೇ ಬರುತ್ತೆ. ಒಂದೊಂದು ಗಾಡೀಲಿ ಒಂದೊಂದು ಹತ್ರ ಚೇಂಜ್ ಇರುತ್ತೆ. ಒಂದೊಂದು ಈಗ ಫೋರ್ಡ್ಗೆ ಏನಾದ್ರು ಹೋಗ್ತೀವಿ ಅಂತಂದರೆ ಇಂಡಿಕೇಟರ್ ಈ ಸೈಡಲ್ಲಿ ಇರುತ್ತೆ. ಸೊ ನೀವು ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಅವೆಲ್ಲ ತಿಳ್ಕೊಂಡಿರ್ಬೇಕು, ಇಂಡಿಕೇಟರ್ ಎಲ್ಲ ಎಲ್ಲೆಲ್ಲಿದೆ ಏನೇನಿದೆ ಅನ್ನೋದೆಲ್ಲ ನೀವು ಸೊ ಗಾಡಿಲೇ ಫಸ್ಟು ತಿಳ್ಕೊಂಡಿದ್ರೆ ತುಂಬ ಈಸಿ ಆಗುತ್ತೆ. ಬನ್ನಿ, ಇವಾಗ ರಿವರ್ಸ್ ಹೊಡಿತಾ ಇದ್ದೀನಿ ನೋಡಿ. ಆ ಕ್ಯಾಮ್ರಾ ಮಾತ್ರ ನೋಡೋಕೆ ಏನಕ್ಕೆ ಅಂದರೆ ಸಿಕ್ಕಾಪಟ್ಟೆ ಬ್ಲರ್ ಆಗಿದೆ. ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋದ್ರಿಂದ ಅಷ್ಟು ಚೆನ್ನಾಗಿಲ್ಲ ಕ್ಯಾಮ್ರಾ. ಅದರಿಂದಾಗಿ ಮಿರರ್ ಯೂಸ್ ಮಾಡ್ಕೊಂಡೇನೆ ನಾನು ರಿವರ್ಸ್ ತೊಗೊಂಡೆ. ಡ್ರೈವಿಂಗಲ್ಲಿ ಸ್ವಲ್ಪ ರಿವರ್ಸೇ ಕಷ್ಟ ಇರೋದು. ಅದೆಲ್ಲ ಮುಂದಿನ ವೀಡಿಯೋದಲ್ಲಿ, ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ನಿಮಗೆ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಅವೆಲ್ಲ ನೀವು ಕಮೆಂಟ್ ಮಾಡಿ ಏನಾದ್ರು ತಿಳಿಸಿದ್ರೆ ಸೊ ನೆಕ್ಸ್ಟ್ ಇನ್ನೂ ಕಂಟಿನ್ಯೂ ಮಾಡ್ತೀನಿ ಪಾರ್ಟ್ಗಳೆಲ್ಲ. ಬಟ್ ಪರವಾಗಿಲ್ಲ ಅಂತ ಅಂದರೆ ಇದೇ ಒಂದು ಪಾರ್ಟಿಗೆ ಮುಗಿಸ್ತೀನಿ. ನೋಡಿ, ಇವಾಗ ಮೋ ತಿರ್ಗಾ ಮತ್ತೆ ಮೂವ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಗೇರು ನೋಡಿ, ಸೆಕೆಂಡ್ ಗೇರ್ ಹಾಕೊಂಡೆ. ಆದಷ್ಟು ಸ್ಮೂತಾಗಿ ಯೂಸ್ ಮಾಡಿ ಕಾರ್ನ. ನೋಡಿ, ಥರ್ಡ್ ಗೇರು.
ಫೋರ್ತ್ ಗೇರ್ ಹಾಕೊಂಡೆ. ಫಿಫ್ತ್ ಗೇರ್ ಹಾಕೋ ಚಾನ್ಸ್ ಸಿಗ್ತಾ ಇಲ್ಲ. ಏನಕ್ಕೆ ಅಂತ ಅಂದರೆ ಮುಂದೆ ಲೆಫ್ಟ್ ಇದೆ, ಅದರಿಂದಾಗಿ ಇಲ್ಲೇ ನಿಲ್ಸ್ಕೊಂಡ್ಬಿಡ್ತೀನಿ. ಈ ವಿಡಿಯೋ ಅಂತೂ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಇನ್ನೂ ಏನಾದ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Bye guys.